ಆಕ್ಷನ್. ಕರೆಕ್ಟ್, ಸರಿ, ಒಂದು ಹಾಫ್ ವೇ ಓಪನ್ ತರ ಬಾ. ಪೂರ್ತಿ ಆ ಕಡೆ ತಿರುಗಿದ್ಯಾ ವಿಕ್ಕಿ? ಹೇಳ್ತಿದ್ಯಾ? ಏನ್ ಹುಡುಗಿ ನಮ್ಮ, ಏನ್ ಹುಡುಗಿರೋ ನೀವು? ಒಂದ್ ಪಾಯಿಂಟ್ ಸಿಕ್ಕಿದ್ರೆ ಸಾಯೋವರೆಗೂ ಅದನ್ನೇ ಪದೇ ಪದೇ ಹೇಳಿ ಸಾಯಿಸ್ತಾ ಇರ್ತೀರಾ. ಸಿಚುಯೇಷನ್ ಹಾಗಿತ್ತು ರಿತು. JP uncle ಮಾತು ಹೂ ಅನ್ಬೇಕಾಯ್ತು. ನೀನೇ ನೋಡ್ದಿಯಲ್ಲ, ನಾನ್ ನಿನಗೆ ತಾಳಿ ಕಟ್ಬೇಕು ಅಂತ ಎದುರಿಗೆ ಬಂದ್ ನಿಂತಿದ್ದೆ. ಅಷ್ಟರಲ್ಲಿ ನಾನ್ ನಿನ್ನನ್ ಬಿಟ್ಟು ಮದ್ವೆ ಆಗೋ ಮನ್ಸಿದೆ ಅಂದ್ಕೊಂತೀಯ ರಿತು? ನೋಡ್ತಿದ್ಯಾ ಅವನ್ನೇ? ತಲೆ ತಗ್ಗಿಸ್ಕೊಂಡೆ. ಮತ್ತೆ ನೋಡ ಅವನ್ನ. ಕರೆಕ್ಟ್, ಅವನ್ನೇ ನೋಡ್ತೀರಮ್ಮ. ಅಂದ್ರೆ ಆ ತಾಳಿ ಕಟ್ ನಿನ್ ಮುಂದೆ ಬಂದ್ ನಿಂತ್ಕೊಂಡಲ್ಲ, ಆ ಸಿಚುವೇಶನ್ ನೆನ್ಪಿಸ್ಕೊಂಡು ಅವನ ಮೇಲೆ ನಂಬಿಕೆ ಬರ್ತಾ ಇದೆ. ಪೂರ್ತಿ ಆ ಕಡೆ ತಿರುಗಿರಿ ವಿಕ್ಕಿ. Ready, roll. Correct. ನಾನ್ ಡೈಲಾಗ್ ಹೇಳಕ್ ಹೇಳಲಿಲ್ಲ, ಅವನ್ನೇ ನೋಡ್ಕೋ. ಆ ಸಿಚುವೇಶನ್ ನೋಡ್ತಿದ್ಯಾ? ಅವ್ನ್ ತಾಳಿ ಕಟ್ಟಕ್ ಬಂದಿದ್ದು ನಿನ್ ಮೇಲೆ ನಿನಗೆ ಅಸಹ್ಯ ಅನ್ಸ್ತು. I'm sorry Vicky. ನೀವು ಹುಡುಗಿರ್ ಒಂದ್ ಪಾಯಿಂಟ್ ಸಿಕ್ಕಿದ್ರೆ ಸಾಕು, ಸಾಯೋವರೆಗೂ ಅದನ್ನೇ ಪದೇ ಪದೇ ಹೇಳ್ತಾ ಇರ್ತೀರಲ್ಲ. ಏನ್ ಮಾಡ್ಲಿ? JP uncle dad ಮಾತಿಗೆ ನಾನು ಹೂ ಅನ್ಬೇಕಾಯ್ತು. ಕರೆಕ್ಟ್, ನಾನು ಹೂ ಅನ್ಬೇಕಾಯ್ತು.
ಹ್ಞೂ ಅನ್ಬೇಕಾಯ್ತು. ನನ್ JP uncle ಮತ್ತೆ ನಮ್ಮ ಡ್ಯಾಡ್ ಅಂತ.
ಎಲ್ಲ ಸರಿ ಹೋಗ್ತಿತ್ತು, ಆದ್ರೆ ಆ ಭಾರ್ಗವಿ ಬಂದು ಎಲ್ಲ ಕೆಡಿಸ್ಬಿಟ್ಲು. ನನಗ್ ನಿನ್ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಿದ್ದಾಳೆ, ಖುಷಿ ಆಯ್ತು. ರಿತು, ನಮ್ಮಿಬ್ಬರ ಮಧ್ಯೆ ಅದ್ ಯಾರು ಬಂದ್ರು ನಾನು ಸಹಿಸ್ಕೊಳಕ್ ಆಗಲ್ಲ ಗೊತ್ತಾ? ಸಾಯಿಸ್ಬಿಡೋಣ ಅನ್ನೋಷ್ಟು ಕೋಪ ಬರುತ್ತೆ. ಇವಾಗ ಸಾಕು, ಪ್ಲೀಸ್ ರಿತು, ನನ್ನ ಅರ್ಥ ಮಾಡ್ಕೋ.
ವಿಕ್ಕಿ, ನಾನೊಂದು ಮಾತು ಕೇಳ್ತೀನಿ. ನೀನು ಆ ಲಾಯರ್ ಭಾರ್ಗವಿಗೆ ಕೋಪ ಭಾರ್ಗವಿ ಮೇಲೆ?